ಬಂದ್ರಿ ಸರ ಎಲ್ಲರೂ ಗಪ್ಪಾರಿ.
ಮಹಾತ್ಮ ಜ್ಞಾನಿಗಳು ಒಂದ್ ಕಡೆಗೆ ಹೆಂಗ್ ಹೇಳ್ತಾರಲ್ಲ,
ಹ್ಯಾಂಗ ಹೇಳ್ತಾರೆ ಸರ?
ಆನೆ ನೀರಾಟದಲ್ಲಿ ಮೀನು ಕಂಡಂಜುವನೇ ಹೀನ ಮಾನವರ ಬಿರುನುಡಿಗೆ ತತ್ವದ ಜ್ಞಾನಿ ಅಂಜುವನೇ, ತತ್ವದ ಜ್ಞಾನಿ ಅಂಜುವನೇ ಅಂತ ಸರ್ವಜ್ಞ ಮೂರ್ತಿಗಳು ಒಂದ್ ಕಡೆಗೆ ಹೇಳ್ಕೊತ ಬಂದಿದ್ ಮಾತದ.
ಹೌದ್ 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 ಹೌದ್ರಿ ಸರ. ಅದ ಗಾಂಧಿ ಮಾತಾಡ ಗಪ್ಪರಾರಿ.
ಅದಕ್ಕ ಈಗಾಗಲೇ ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸಿ ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆ ಕಲಾವಿದರು, ಪುರಾಣ ಪಂಡಿತರು, ಒಳ್ಳೆ ವಿದ್ವಾಂಸರು ಏನ್ ಮಾತಾಡ್ಯಾರ, ನಾವು ಏನ್ ಪ್ರಶ್ನೆ ಕೇಳಿದ್ದೆವು, ಪ್ರಶ್ನೆ ಉತ್ತರ ಹೆಂಗ ಹೇಳ್ಯಾರ, ಏನೇನ್ ಆಗ್ಯದ ಅನ್ನುವಂಥದ್ದು ಈಗಾಗಲೇ ಜನರಿಗೆ ಗೊತ್ತಿದ್ದ ವಿಷಯ ಅದ.
ಸಲ್ಲಿಸುತ್ತ ಹೌದಾ? ಹೌದು, ಅವ್ರಿಗೆ ತಿಳಿದಾರೆಲ್ಲ. ಹೌದ್, ನಾವ್ ಇಟ್ಕೊಂಡು ಹೋಗಲ್ವಾ ಶಿವ?
ಅದಕ್ಕ ನಾವು ಹಾಲು ಮತದೊಳಗ ವಿಷಯ ಏನ್ ಕೇಳಿದೇವಪ್ಪ ಅಂತಂದ್ರ,
ಹಾ, ಏನ್ ಕೇಳಿ ಸರ?
ಈ ಸೂರಮದೇವಿ ಸೂರಮದೇವಿ ಗರ್ಭದೊಳಗ ಬೀರದೇವ್ರು ಹುಟ್ಟಿ ಆರ್ಯಾಣದಾಗ ಹೋದ್ಮ್ಯಾಗ
ಹಾ,
ಆರ್ಯಾಣದಾಗ ಅಕ್ಕ ಮಾಯವ ಕುರಿ ಕಾಯ್ಕೋತಿ ಬಂದು ಅಕ್ಕ ಮಾಯವನ ಹಾಲು ಹೆಂಗ ಬೀರದೇವ್ರು ಬಾಯಿ ಒಳಗ ಬಿದ್ದಾವಲ್ಲ ಹಂಗ ಇಬ್ರು ಗಂಡ ಹೆಂಡತಿ ಹೊಟ್ಟಿಲೆ ಹುಟ್ಟಿದ ಕೂಸ ಒಬ್ಬಕ್ಕಿ ತಾಯಿ ಮೋಹ ಹೆಚ್ಚಾಗಿ ಬೀರದೇವ್ರ ಮ್ಯಾಗ ಮೋಹ ಹೆಚ್ಚಾಗಿ ಬೀರ್ ಆ ಕೂಸಿನ ಮ್ಯಾಗ ಆ ತಂದೆ ತಾಯಿ ಇಬ್ರು ಗಂಡ ಹೆಂಡತಿ ಕೂಸಿನ ಮ್ಯಾಗ ಮೋಹ ಹೆಚ್ಚಾಗಿ ಆ ತಾಯಿ ಹಾಲೇನ ಆ ಕೂಸಿನ ಬಾಯಿ ಒಳಗ್ ಬೀಳ್ತಾವಲ್ಲ, ಆ ಕೂಸಿನ ಹೆಸರೇನು, ತಾಯಿ ತಂದೆ ಹೆಸರೇನು, ಇಲ್ಲಿ ಆ ಹಾಲು ತಾಯಿ ಮೋಹ ಹೆಚ್ಚಾಗಿ ಕೂಸಿನ ಬಾಯಿ ಒಳಗೆ ಏನ್ ಹಾಲು ಬಿದ್ದಾವಲ್ಲ ಆ ತಾಯಿ ಹೆಸರೇನು, ಯಾರ ದೇವ್ರ ಯಾರ ಧ್ಯಾನ ಮಾಡುತ್ತಿತ್ತು, ಯಾರ ಆಶೀರ್ವಾದದಿಂದ ಹುಟ್ಟಿತ್ತು ಅಂತ ಹೇಳಿ ನಾವು ಹಿಂಗ ಕೇಳಿದ ಮಾತದ.
ಹೌದು. ಹಾ, ಇನ್ನೊಬ್ಬರಿಗೆ. ಹಾ, ಹೌದಾ?
ಅವ್ರು ಹೇಳಿದ್ರು
ಅಜಗಜ ಹತ್ರ ಫರಕ್ ಅದ ಅದಕ್ಕ ಇದಕ್ಕ.
ಅವ್ರು ಹೇಳಿದ್ರು ಮಲ್ಕರ್ ಸಿದ್ಧ ಕೊಂತ್ಯವ ಪದ್ಮವ ಹುಡ್ಕೊಂಡ್ ಬಂದ್ರು ನೋಡು ಆಟ ಕಡೆ. ಏನ್ ಮಾತಾಡ್ತೀರಿ ಸರ, ನೀವು ಪುರಾಣ ಪಂಡಿತರಿದ್ರಿ, ಬಹಳ ಎಲ್ಲ ಇತಿಹಾಸ ಹಳೆ ಚರಿತ್ರೆಯನ್ನ ಹೇಳಿ ಹೆಸರು ಪಡೆದಂತ ಒಳ್ಳೆ ಕಲಾವಿದರು, ಶ್ರೇಷ್ಠ ಕಲಾವಿದರು, ನಿಮ್ಮಂಥವ್ರು ಶ್ರೇಷ್ಠ ಕಲಾವಿದರು, ಬಹಳ ಒಳ್ಳೆ ವಜ್ಜಿ ಮಾತ ಇದ್ದವ್ರಿದ್ದೀರಿ. ಅದಕ್ಕ ಬಂದ್ರ ಬರ್ತದತ್ ಹೇಳ್ರಿ, ಬರ್ಲಿಲ್ಲ ಅಂದ್ರ ಬರ್ಲಪ್ಪ ನಮಗ್ ಗೊತ್ತಿಲ್ಲ ಅಂತಂದ್ರ ನಾವು ಅದಕ್ಕೆ ಉತ್ತರ ಕರೆಕ್ಟ್ ನೇರವಾಗಿ ಹಿಂಗ ಹಿಂಗದ ಅಂತೇಳಿ ಹೇಳ್ತೇವತ್ತ ಹೇಳುತ್ತ. ಅದಕ್ಕ ಅವ್ರು ಹೇಳಿದ್ರು, ಇದ್ರು ಪ್ರಶ್ನೆ ಹೆಂಗದ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ.
ಹಾ,
ಇದು ಹಾಲು ಮತದಲ್ಲಿ ಕುರಿ ಕಾಯ್ದ ಮೂಲ ಕುರುಬರು ಅನ್ನುವಂತ ಪುರಾಣದಾಗ ಶಂಕರ್ ಸಿ ಕುಂಬಾರ್ ಬರದರ ಅಂತ ಪುರಾಣದಾಗ ಅದ.
ಇಟ್ಯಾರಿ ಈಗ ಪುರಾಣ ಹೆಸರು ಈಗ.
ಒಂದೂರ ನಲವತ್ತೆಂಟನೇ ಪುಟ ಪೇಜ್ನ್ಯಾಗ ಅದ ಇದು.
ಅದು ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಸುಳ್ಳದ. ಇನ್ನ ಒಂದು ಪ್ರಶ್ನೆ ಕೇಳಿದೆವು, ಏನಪ್ಪಾ ಅಂತಂದ್ರ ಬೀರದೇವ್ರ ಇಬ್ರು ಗಂಡ ಹೆಂಡತಿಗೆ ಹನ್ನೆರಡು ವರ್ಷ ಮಕ್ಕಳಿದ್ದಿಲ್ಲ.
ಹಾ ಹಾ
ಬೀರದೇವ್ರ ಧ್ಯಾನ ಮಾಡುವ ಟೈಮ್ದೊಳಗ ಬೀರದೇವ್ರ ಅವ್ರ ಕನಸಿನೊಳಗ ಸ್ವಪ್ನದಾಗ ಹೋಗಿ ನಿಮಗ ನಾಲ್ಕು ಮಕ್ಕಳು ಕೊಡ್ತೇವು, ನಾಲ್ಕು ಮಕ್ಕಳದಿಂದ ಒಬ್ಬ ಕಡಿ ಹುಟ್ಟ ನಾಲ್ಕನೇ ಮಗನಿಗೆ ನನ್ನ ಮಠಕ್ ಬಿಡ್ರಿ ಅಂದ ಕೂಡಲೇನೆ ಆ ಮಗನಿಗೆ ಮಠಕ್ ಬಿಡ್ತಾರ.
ಹಾ ಹಾ ಹೌದು ಹೌದು ಹೌದು.
ಆ ನಾಲ್ಕು ಮಂದಿ ಮಕ್ಕಳ ಹೆಸರೇನು, ಅವ್ರ ತಾಯಿ ತಂದೆ ಹೆಸರೇನು ಅಂತ ಕೇಳ ನಾ ಕೇಳಿದ ಕೂಡಲೇನೆ ಹೇಳಿದ್ರು ಅವರು.
ಏನಂತ ಹೇಳಿ ಸರ?
ಮಾ
ಬರ್ಲಿ.
ನಾವು ಏನು ಕೇಳ್ತೇವು, ನೀವು ಏನೇನು ಹೇಳ್ತೀರಿ, ನಿಮ್ಗ ನಮಗ ಭಾಳ ಫರಕ್ ಅದ ರೀ ಸರ. ಅದು ಕುದುರೆ ಕನ್ನೂರದವ್ರು ಬರೆದಂತ ಪುರಾಣದಾಗ ನಾ ಕೇಳಿದಂತ ಪ್ರಶ್ನೆ ಇದು.
ಹಾ ಹೌದು.
ಅದು ನಾ ಕೇಳಿದಂತ ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಎರಡಕ್ಕ ಕೊಟ್ಟಿಲ್ಲ, ಸತ್ಯವಾದಂತ ಸುಳ್ಳದ ಅದು. ಅದು ಸತ್ಯಕ್ಕೇನು ಸುಳ್ದಿಲ್ಲ ನೀವು, ನಿಮ್ಗ ನಮಗ ಮಕ್ಕಳು ಫರಕ್ ಅದ.
ನಿಮ್ಮ ಸು ನೀವು ಹೌದು.
ಅದಕ್ಕ ಮುಂದಿನ ಪಾಳಕ್ ಬತ್ತಂದ್ರ ಹೇಳ್ರಿ, ಪುರಾಣ ಹೆಸರು ಹೇಳ್ತೀನಿ, ಪುಟ ಪೇಜ್ ಹೇಳ್ತೀನಿ, ಪುರಾಣ ತಂದು ಕೊಟ್ಬಿಡ್ತೀನಿ.
ಹೌದು, ಅವ್ರು ಕೇಳ.
ಅದಕ್ಕ ವಿಚಾರ ಮಾಡಿ ಹೇಳ್ರಿ, ಮುಂದಿನ ಪಾಳಕ್ಕೆ ಬಂದ್ರೆ ಹೇಳಿ, ಬರ್ಲಿಲ್ಲ ಅಂದ್ರೆ ಇಲ್ಲ, ಪುರಾಣ ಕೊಡ್ತೇವೆ, ಅದು ಫೈನಲ್ ಆಯ್ತು ಬಿಟ್ರಿ.
ಹಾ
ಅದಕ್ಕ ಅವರು ನಮಗೊಂದು ಪ್ರಶ್ನೆಗಳನ್ನು ಕೇಳ್ಯಾರ. ಏನಪ್ಪಾ ಅಂತಂದ್ರ
ಏನ್ರ
ಬುಳ್ಳಾಣ್ ಸಿದ್ಧಗ
ಸಿದ್ಧಪತ್ರಿ
ಬುಳ್ಳಾಣ್ ಸಿದ್ಧಗ ಸಿದ್ಧ ಪತ್ರಿ ಗಾಂಜಿ ಹೊಡೆಯುವ ಟೈಮ್ದೊಳಗ ಸಿದ್ಧ ಪತ್ರಿ ತಂದು ಯಾರು ಕೊಟ್ಟಾರ ಅಂತ ಕೇಳ್ತಾರ ಅವರು.
ಹೆಣ್ಮಗಳು ಕೊಟ್ಟಣ ಗಂಡಸರು ಕೊಟ್ಟಣ ಅಂತ ಕೇಳ್ತಾರ ಅವರು.
ಇಲ್ಲಿ ಏಕದಂಡಿಗೆ ಪದ್ಮಣ್ಗ ಬಿಚ್ಚರ್ಗಿ ಬುಳ್ಳಣ್ಗ ವಾದ ಆಗ್ತದ ಗಣ್ಯರ್ ಸಿಂಗಿ ನಾಡ್ನಾಗ.
ಹೌದಾ?
ಈ ಗಣ್ಯರ್ ಸಿಂಗಿ ನಾಡ್ನಾಗ ಏಕದಂಡಿಗೆ ಪದ್ಮಣ್ಣ ಅನ್ನುವಂತವ ಒಂದು ಮಗಿಗೆ ಒಂದು ದುಡ್ಡಿಗೆ ಒಂದು ಮಗಿ ನೀರ ಮಾರ್ತಿದ್ನ ಅವಾಗ.
ಹಾ ಹೌದು ಹೌದು
ಅವನು ಒಂದು ಕಾಯಕ ಮಾಡಿಬಿಟ್ಟಿದ ಆ ಟೈಮ್ದಾಗ.
ಹೌದು.
ಅವಾಗ ಇವ ಬಿಜ್ಜರಗಿ ಬುಳ್ಳಣ್ಣ ಆ ಗುರುವಿನ ಕೃಪೆಯಿಂದ ಗುರುವಿನ ಆಶೀರ್ವಾದದಿಂದ ಎಲ್ಲ ಹಳ್ಳಿ ಹಳ್ಳಿಗೆ ಎಲ್ಲ ಭಯಂಕರವನ್ನು ಮಳೆ ತರಿಸಿ ಅವನಿಗೆ ಫೇಲ್ ಮಾಡ್ಬಿಟ್ಟಲ್ಲಿ.
ಹಾ ಹೌದು ಹೌದು
ಏಕದಂಡಿಗೆ ಪದ್ಮಣ್ಣ ಫೇಲ್ ಮಾಡಿದಾಗ ಇದು ನೋವು ಯಾರಿಗಾಯ್ತಪ್ಪ ಅಂತಂದ್ರ ಏಕದಂಡಿಗೆ ಪದ್ಮಣ್ಣನ ತಂಗಿ ಏನಿರ್ತಾಳಲ್ಲ, ಈಕಿ ತಂಗಿ ಒಳಗ ಮನಸ್ಸಿನ್ಯಾಗ ಭಾವ ಬದಲಾಗಿ ನಮ್ಮ ಅಣ್ಣೊಂದು ರಿಕಾರ್ಡ್ ಡೌನ್ ಮಾಡ್ದನಲ್ಲ ಅಂತ ಹೇಳಿ ಏಕದಂಡಿಗೆ ಪದ್ಮಣ್ಣನ ತಂಗಿ ಆ ಸಿದ್ಧಪತ್ರಿ ತಂದಿ ಚಿಲ್ಮಿ ತುಂಬಿ ಈ ಬುಳ್ಳಣ್ಣ ಸಿದ್ಧಗೆ ನಿಷೇಧ ಮಾಡಿಸಿ ಗಣ್ಯರ ಸಿಂಗಿ ಒಳಗೆ ಲಿಂಗೈಕ್ಯ ಆಗ್ಯಾನ ಹೋಗಿ ಅಂತ ಹೇಳಿ ನಮಗ್ ಹಿಂಗ ತಿಳಿತು.
ಹೌದ್ರಿಪ್ಪ. ಹಾ ಹೌದಾ? ಹಾ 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 ಹೌದು. ಉತ್ತರ ಇದು ನಿಮ್ಮದು. ಏಕ ನನಗೆ ಪದ್ಮನ ತಂಗಿ ಕೊಟ್ಟಾಳ.
ಪುಟ್ಟ ನಂಬರ್ ಹೇಳಿಲ್ರಿ, ನಮ್ಮ ಬಲ್ಲಿ ಇಲ್ಲ. ಇದ್ದು ಹೇಳ್ಬೇಕಲ್ಲ ಕ್ಲಿಯರ್ನೆ. ಹಾ.
ಅದಕ್ಕ ಅವ್ರು ಕೇಳಿದಂತ ಪ್ರಶ್ನೆ ಸಿದ್ಧಾಟಿಗೆ ಒಳಗ ಹಿಂಗ ಆದ.
ಅವ್ರ ಬಲ್ಲಿ ಬೇರೆ ಐತಂದ್ರೆ ಹೇಳಕ್ ಅದಕ್ಕೇನದ.
ಒಂದು ವೇಳೆ ಇಲ್ಲಪ್ಪ ಮಗ, ನೀ ಹೇಳುದು ನೂರಕ್ ನೂರು ಸುಳ್ಳದ, ನಾನು ಪುರಾಣದಾಗ ಹಿಂಗಿಂಗ ಅದ, ಹಿಂಗಿಂಗಿಲ್ಲ ಅಂತ ಹೇಳಿ ಹೇಳಿದ್ರೆ ನಂದೇನು ಹೇಳ ಕಾಳಿನಟ್ಟು ಭೇದ ಇಲ್ಲ, ನೀವು ಹೆಚ್ಚಿಗಿದ್ದೀರಿ ಅಂತ ನಾ ಹೇಳಕ್ಕೆ ಹೆಮ್ಮೆ ಪಡ್ತೀನಿ.
ಹಾ. ಅಭಿ ಹೌದಾ?
ಅದಕ್ಕ ಇರ್ಲಿ, ಈಗ ಒಂದು ಸಣ್ಣ ನಾಲ್ಕು ನುಡಿ ಚಾಲ ಹಾಡಿ ಮತ್ತು ಪಾಳೆ ಕೊಡ್ರಿ. ಪದ ಹಾಡ್ತಾರೋ ಹಾಡ್ತಾರೋ ಇಲ್ಲ ಮಂಗಳಾರತಿ ಮಾಡ್ಬೇಕಂತ ನನ್ನ ಅಪೇಕ್ಷೆ ಅದ.
ಸರಿ.